ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತಾಬಾಯಿ ಹಾಗೆ ಇಂಪನ ಎಂಗೇಜ್ಮೆಂಟ್ ಆಗಿದ್ರೆ ಎಂಗೇಜ್ಮೆಂಟ್ ನಡೆಯತ್ತಾ ಇಲ್ವಾ? ಎಂಗೇಜ್ಮೆಂಟ್ ದಿನಾನೇ ಇಂಪನ ಎಸ್ಕೇಪ್ ಆಗೋ ಚಾನ್ಸಸ್ ಇದೆಯಾ? ಏನು ಕತೆ ಏನು? ಜೊತೆಗೆ ಇಲ್ಲಿ ಶರುವಿನ ಮುಖವಾಡ ಬಯಲಾಗೋ ಸಮಯ ಹತ್ರ ಬಂದಿದ್ಯಾ? ಎಂಟ್ರಿ ಕೊಟ್ಟೋರು ಯಾರು ಶರುವಿನ ಮುಖವಾಡನ ಬಟ ಬಯಲು ಮಾಡೋದಕ್ಕೆ? ಏನಪ್ಪ ಏನು ಕತೆ? ಜೊತೆಗೆ ಇಲ್ಲಿ ದೃಷ್ಟಿ ಮೇಲೆ ಲವ್ ಆಗ್ತಿದ್ಯಾ ದತ್ತಾಬಾಯಿಗೆ? ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನ ಮತ್ತು ದತ್ತಾಬಾಯಿನ ಇಬ್ಬರೂ ಕೂಡ ಒಟ್ಟಿಗೆ ಮಾತಾಡಬೇಕು, ಒಂದಷ್ಟು ಸಮಯನ ಕಳಿಬೇಕು ಅಂತ ಹೇಳಿ ದೃಷ್ಟಿ ಒಂದು ಪ್ಲ್ಯಾನ್ ಮಾಡ್ತಾಳೆ. ಅದೇ ಪ್ಲ್ಯಾನ್ ಪ್ರಕಾರವಾಗಿ ದತ್ತ ಮತ್ತು ಇಂಪನ ಇಬ್ಬರಿಗೂ ಕೂಡ ಅವರವರ ಬೇರೆಯವರ ಹೆಸರಲ್ಲಿ ಲೆಟರ್ ಬರೆದು ಅವರಿಬ್ಬರು ಟೆರೆಸ್ ಮೇಲೆ ಸೇರುವ ಹಾಗೆ ಮಾಡ್ತಾಳೆ. ಅಲ್ಲಿಗೆ ಹೋಗ್ತಿದ್ದಾಗೆ ಅವ್ರಿಗೆ ಗೊತ್ತಾಗುತ್ತೆ ಯಾರೂ ನಮ್ಮಿಬ್ಬರನ್ನ ಈ ರೀತಿ ಮಾತಾಡಬೇಕು ಅಂತ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಇದನ್ನೆಲ್ಲರೂ ಕೂಡ ಯಾರೋ ಪ್ರೀ ಪ್ಲ್ಯಾನ್ ಮಾಡಿರೋದು ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ಹಾಗೆ ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ತದನಂತರ ಇಲ್ಲಿ ಇಂಪನ ಜೊತೆ ದತ್ತಾಬಾಯಿ ಮಾತಾಡ್ತಾರೆ. ಜೊತೆಗೆ ಅವರು ಒಂದು ವಿಷಯವನ್ನು ಹೇಳ್ತಾರೆ, ನಿಮಗೆ ನಿಜವಾಗ್ಲೂ ಕೂಡ ತೊಂದರೆ ಆಯಿತು ಅವತ್ತು, ಆದರೆ ನಿಮ್ಮ ಮೇಲೆ ಅಟ್ಯಾಕ್ ಆಗಿದ್ದಲ್ಲ, ಅದು ಬೇರೆ ಯಾರೋ ಟಾರ್ಗೆಟ್ ಆಗಿದ್ದು, ಬಟ್ ಅದು ನಿಮ್ಮ ಮೇಲೆ ಅಟ್ಯಾಕ್ ಆಯಿತು, I am really sorry. ಜೊತೆಗೆ ಮತ್ತೆ ಅದು ರಿಪೀಟ್ ಆಗಬಾರ್ದು. ಆದರೆ ನೀವು ನನ್ನನ್ನು ಮದುವೆ ಆಗ್ತಿದ್ರ, ನಾನು ನಿಮ್ಮ ಗಂಡ, ನೀವು ನನ್ನ ಹೆಂಡತಿ ಆಗ್ತಿದ್ರ ಅಂದಮೇಲೆ ಖಂಡಿತವಾಗ್ಲೂ ನಿಮಗೂ ಕೂಡ ಥ್ರೆಟ್ ಇರುತ್ತೆ. ಅದೇ ಕಾರಣಕ್ಕೆ ನಿಮಗೆ ಒಬ್ಬ ಬಾಡಿ ಗಾರ್ಡ್ನ ಇಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಬಟ್ ಇದಕ್ಕೆ ಇಂಪನ ಒಪ್ಕೊಳ್ಳೋದಿಲ್ಲ. ನನಗೆ ಯಾಕೆ ಹಾಗೆ ಹೀಗೆ ಬೇಡ ಅಂದಾಗ ಇರಲೇಬೇಕು, ಇದ್ದೇ ಇರ್ತಾರೆ, ನಾಳೆಯಿಂದ ನಿಮ್ಮ ಬಾಡಿ ಗಾರ್ಡ್ ನಿಮ್ಮ ಜೊತೆ ಇರ್ತಾರೆ ಅಂತ ದತ್ತಾಬಾಯಿ ಹೇಳ್ತಾರೆ. ತದನಂತರ ಅಲ್ಲಿಗೆ ಸೈಲೆಂಟ್ ಕೂಡ ಬರ್ತಾರೆ. ಸೈಲೆಂಟ್ ಬಂದಿದ್ದೆ ಈ ಕಡೆ ಜೋರು ಜೋರಾಗಿ ಮಾತಾಡ್ತಿದ್ರೆ ಸುಮ್ಮನೆ ಇರಿ ಸೈಲೆಂಟ್ ಅಣ್ಣ, ಸುಮ್ಮನೆ ಇರೋಕ್ಕಾಗಲ್ವ ನಿಮಗೆ, ಸುಮ್ಮನೆ ಇರಿ ಅಂತ ಹೇಳ್ಬಿಡ್ತಾಳೆ. ಏನು ನನ್ನ ಸುಮ್ಮನಿರಿ ಅಂತಿದ್ಯಲ್ಲ ದೃಷ್ಟಿ ಅಂತ ಸೈಲೆಂಟ್ ಅಣ್ಣ ಹೇಳಿದಕ್ಕೆ, ಕನ್ನಡದಲ್ಲೇನು ಸೈಲೆಂಟ್ ಅಂದರೆ ನಿಮ್ಮ ಹೆಸರು ಸೈಲೆಂಟ್ ತಾನೆ, ಕನ್ನಡದಲ್ಲಿ ಸುಮ್ಮನಿರಿ ಅಂತಾನೆ ತಾನೆ, ಅದನ್ನೇ ಹೇಳಿದ್ದು ಸುಮ್ಮನಿರಿ ಅಣ್ಣ ಅಂತ ನಿಮ್ಮನ್ನ ಅಂತ ಹೇಳಿದ ತಕ್ಷಣ ಹೌದಾ ನನ್ನ ಹೆಸರನ್ನ ಹಿಂಗೂ ಹೇಳ್ಬೋದಾ, ನನಗೆ ಗೊತ್ತೇ ಇರ್ಲಿಲ್ವಲ್ಲಪ್ಪ ಇಷ್ಟನೇನ ಅಂತ ಸೈಲೆಂಟ್ ಅನ್ಕೋತಾರೆ. ಆದರೂ ಕೂಡ ನಿಮ್ಮ ಕೇಶವರಾಶಿನ ನೋಡಿದ ಅಣ್ಣ ತುಂಬ ಬೇಜಾರಾಗ್ತದೆ ಅಂದಾಗ ಯಾಕೆ ದೃಷ್ಟಿ ಏನಾಯಿತು ಅಂದಾಗ ಯಾಕಣ್ಣ ಮರ್ತು ಹೋದ್ರ ಅಂತ ಹೇಳಿದ ತಕ್ಷಣ ಸೈಲೆಂಟ್ಗೆ ನೆನಪಾಗ್ಬಿಡುತ್ತೆ. ದತ್ತಪ್ಪ ಇಂಪನ 5 ನಿಮಿಷ ಇಬ್ಬರು ಕೂಡ ಒಟ್ಟಿಗೆ ಮಾತಾಡಿದ್ರೆ ನಾನು ನನ್ನ ಇಷ್ಟು ವರ್ಷಗಳ ಕಾಲ ಬೆಳೆಸಿದ ಈ ಕೇಶರಾಶಿಯನ್ನು ಚೇಂಜ್ ಮಾಡ್ತೀನಿ, ತೆಗೆದು ಹಾಕ್ತೀನಿ ಅಂತ. ಅಯ್ಯೋ ನನ್ನ ಕತೆ ಏನಪ್ಪ ಆಯಿತು ಅನ್ಕೋತಿದ್ದಾರೆ. Because ದತ್ತಾಬಾಯಿ ಮತ್ತು ಇಂಪನ 5 ನಿಮಿಷಕ್ಕೂ ಜಾಸ್ತಿ ಮಾತನಾಡ್ತಾರೆ. ತದನಂತರ ಬೆಳಗ್ಗೆ ಆಗುತ್ತೆ ಎಂಗೇಜ್ಮೆಂಟ್ ದಿನ. ಈ ಕಡೆ ಎಲ್ಲ ರೀತಿ ಸೆಟ್ ಆಗಿದೆ. ಜೊತೆಗೆ ಎಂಗೇಜ್ಮೆಂಟನ್ನ ಹುಡುಗ ದತ್ತಾಬಾಯಿ ಕೂಡ ರೆಡಿ ಆಗ್ತಿದ್ದಾರೆ. ಆದರೆ ತನ್ನ ಅಕ್ಕನ ಮಾತನಾಡೋದಕ್ಕೆ ಶರೂನ ಕರ್ತಿದ್ದಾರೆ. ಏನಿದು ಇವನ ಎಂಗೇಜ್ಮೆಂಟ್ ನಿಲ್ಲಿಸಬೇಕು ಅಂತ ನಾನು ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಇವನೇನಪ್ಪ ನನ್ನನ್ನು ಇವತ್ತು ಮಾತಾಡೋಕೆ ಕರ್ದಿದ್ದಾನೆ ಅಂತ ಅಂದ್ಕೊಂಡು ಶರು ರೂಮಿಗೆ ಹೋಗ್ತಾರೆ. ಇತ್ತ ಕಡೆ ಬಜರಂಗಿ ನೇತ್ರಾಗೋಸ್ಕರ ಒಂದು ಸ್ವೀಟ್ ಬೊಕ್ಕೆನ, ಚಾಕ್ಲೇಟ್ ಬೊಕ್ಕೆನ ಕಳಿಸಿದ್ದಾರೆ. ಯಾರು ಕಳಿಸಿರೋದು ಇದು ಅಂತ ನೋಡ್ತಿದ್ದಾಗೆ ಆಕೆಗೆ ಗೊತ್ತಾಗುತ್ತೆ ಇದನ್ನು ಖಂಡಿತ ನೇತ್ರಮ್ಮ ಅಂತ ಕರೆಯೋದು ಬಜರಂಗಿನೇ ಕಳಿಸಿರ್ಬೇಕು ಇದನ್ನು, ಅದು ಚಾಕ್ಲೇಟ್ ಬೊಕ್ಕೆ.
ಅಂತ ಅನ್ಕೋತಾಳೆ. ಜೊತೆಗೆ ಅದ್ರಲ್ಲಿ ಬರ್ದಿರುತ್ತೆ, ನೀವು ಕಾರ್ ಕಲ್ತದಕ್ಕೆ ಕಂಗ್ರ್ಯಾಚುಲೇಷನ್, ಎಷ್ಟು ಬೇಗ ನೇತ್ರಮ್ಮ ಅಂತ ಹೇಳಿ. ಆಗ ನೇತ್ರಂಗೆ ಒಂದು ಮಾತು ನೆನಪಾಗುತ್ತೆ. ಹಿಂದೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಒಮ್ಮೆ ಬೇಕ್ರಿ ಹತ್ರ ಹೋದಾಗ ಬಜರಂಗಿ ಚಾಕ್ಲೇಟ್ ಏನಾದ್ರು ತೊಗೊಳ್ಳಿ ಅಂದಾಗ ನನಗೆ ಗೊತ್ತದ ನಂಗೆ ಚಾಕ್ಲೇಟ್ ಅಂದರೆ ಇಷ್ಟ, ಬಟ್ ನಾನು ಕಾರ್ ಕಲಿತ ನಂತರನೇ ತೊಗೊಳ್ಳೋದು ಅಂತ. ಅದೇ ಕಾರಣಕ್ಕೆ ಬಜರಂಗಿ ಇವತ್ತು ಕಾರ್ ಕಲಿತರು ನೇತ್ರಮ್ಮ ಅಂತ ಹೇಳಿ ಕಂಗ್ರ್ಯಾಚುಲೇಷನ್ ಹೇಳಿ ಚಾಕ್ಲೇಟ್ ಬೊಕ್ಕೆನ ಕೊಟ್ಟಿರ್ತಾರೆ. ಅದನ್ನ ನೋಡಿದೆ ಬಜರಂಗಿನ ಮೇಲೆ ಆಕೆಗೆ ಮೊದಲೇ ಕ್ರಶ್, ಅಟ್ರಾಕ್ಷನ್, ಈಗಂತೂ ಫುಲ್ ಫಿದಾ ಆಗ್ತಿದ್ದಾಳೆ. ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ಅವ್ನು ನನಗೆ ಚಾಕ್ಲೇಟ್ ಬೊಕ್ಕೆನ ಕಳಿಸಿದ್ದಾನೆ, ಸೋ ಸ್ವೀಟ್. ಜೊತೆಗೆ ಜಸ್ಟ್ ಪಾರ್ಕ್ ಮಾಡಿದ್ದಕ್ಕೆ ಕಾರಣ ಎಷ್ಟು ಚಂದ ಅಪ್ರಿಷಿಯೇಟ್ ಮಾಡ್ತಿದ್ದಾನೆ, ನನ್ಗೆ ಯಾರೂ ಕೂಡ ಈ ರೀತಿ ಮಾಡೇ ಇರಲಿಲ್ಲ ಅಂತ ನೇತ್ರ ಅವರು ಫುಲ್ ಫಿದಾ ಆಗ್ತಿದ್ದಾರೆ ಬಜರಂಗಿಗೆ. ಆದರೆ ಬಜರಂಗಿ ಅವರು ಎಂಗೇಜ್ಮೆಂಟಲ್ಲಿ ಫುಲ್ ತಲ್ಲೀನರಾಗ್ಬಿಟ್ಟಿದ್ದಾರೆ, ಫುಲ್ ಎಂಗೇಜ್ ಆಗಿಬಿಟ್ಟಿದ್ದಾರೆ. ಎಲ್ಲ ರೀತಿಯ ಒಂದು ಟೈಟ್ ಸೆಕ್ಯೂರಿಟಿನ ಮೇಂಟೈನ್ ಮಾಡ್ತಿದ್ದಾರೆ. ಹೊಸಬ್ರು ಎಲ್ಲ ಬಾಡಿ ಗಾರ್ಡ್ಸ್ ಎಲ್ಲ ಬಂದಿದ್ದಾರಲ್ವ, ಯಾವುದೇ ರೀತಿ ಲೂಪ್ ಹೋಲ್ಸ್ ಇಲ್ಲ ತಾನೇ ಅಂತೆಲ್ಲ ವಿಚಾರ ಮಾಡ್ತಿದ್ದಾರೆ. ಆತ ಕೂಡ ದೃಷ್ಟಿ ಬರ್ತದಾಗಲೇ ದೃಷ್ಟಿನ ಯಾವಾಗಲೂ ಕೂಡ ಕರೆಯೋದು ಬಜರಂಗಿ ಏನು ಚೋಟು ಅಥವಾ ಏನೋ ಒಂದು ಸ್ವೀಟ್ ನೇಮಿಂದ ಕರೀತಾರೆ. ಈ ಕಡೆ ದೃಷ್ಟಿ ಯಾಕೆ ರೀತಿ ಇದೆಯಾ ಏನು ಅಂದಾಗ, ಇನ್ನೇನು ಕಲ್ಕಲಿಯಿಂದ ಓಡಾಡೋದಕ್ಕೆ ನನ್ನ ದತ್ತಾಬಾಯಿ ಸಾಹೇಬ್ರದ್ದು ಎಷ್ಟು ಜೋರಾಗಿ ಎಂಗೇಜ್ಮೆಂಟ್ ಆಗುತ್ತೆ, ಎಷ್ಟೆಷ್ಟು ಜನ ಎಲ್ಲ ಬರ್ತಾರೋ ಅಂತ ಅಂದ್ಕೊಂಡಿದ್ದೆ. ಆದರೆ ನೋಡಿ ಎಷ್ಟು ಸಪ್ಪಿಯಾಗಿ ಸಿಂಪಲಾಗಿ ಆಗ್ತಿದೆ ಅಂತ ಹೇಳ್ತಿದ್ರೆ ಚಿನ್ಕುರ್ಲಿ ಆ ರೀತಿ ಯಾಕೆ ಅನ್ಕೋದ್ಯಾ, ಈಗ ಎಂಥ ಸ್ಥಿತಿ ಇದೆ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ದತ್ತಾಬಾಯಿ ಮೇಲೆ ಕೆಟ್ಟ ಕಣ್ಗಳು ಬಿದ್ದಿದ್ದಾವೆ, ಅದಕ್ಕೆ ಈ ಒಂದು ಸಿಂಪಲ್ ಆಗಿ ಗೊತ್ತಿರೋರ್ನ ಕರೆದು ಎಂಗೇಜ್ಮೆಂಟ್ ಮಾಡ್ತಿರೋದು. ಈ ಎಂಗೇಜ್ಮೆಂಟ್ ಸೂಪರ್ಬಾಗಿ ಮುಗಿಲಿ, ನೋಡು ಮದುವೆ ಯಾವ ಮಟ್ಟಕ್ಕಾಗತ್ತೆ ಅಂತ ಚಿನ್ಕುರ್ಲಿ ಅಂತ ಬಜರಂಗಿ ದೃಷ್ಟಿಗೆ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ ದೃಷ್ಟಿ ಖುಷಿ ಪಡ್ತಿರ್ತಾರೆ. ಅಷ್ಟರಲ್ಲಿ ರಾಜ ಕೂಡ ಬರ್ತಾನೆ. ಒಂದಿಬ್ರು ಬಾಡಿ ಗಾರ್ಡ್ಸ್ ಒಂದು ಚೀಲದಲ್ಲಿ ತಗೊಂಡು ಬರ್ತಾರೆ. ಯಾರಿದು ಅಂತ ಎಲ್ಲ ಶಾಕ್ ಆಗ್ತಾರೆ. ಯಾರಿದು ಅಂತ ಬಜರಂಗಿ ಕೇಳಿದಕ್ಕೆ ಯಾರೂ ಅನುಮಾನಾಸ್ಪದವಾಗಿ ಹೊರಗಡೆ ಓಡಾಡ್ತಾ ಇದ್ರು, ಅದಕ್ಕೆ ಕರ್ಕೊಂಡು ಬಂದಿದ್ವಿ ಅಂದಾಗ ಯಾರು ಓಪನ್ ಮಾಡಿ ಅಂತದಾಗೆ ಓಪನ್ ಮಾಡಿದ್ರೆ ಅದು ಬೇರೆ ಯಾರೂ ಅಲ್ಲ, ಸೈಲೆಂಟ್ ಅವತಾರ ಬದಲಾಗಿದೆ. ಏನಿದು ನನ್ನನ್ನೇ ಹಿಡ್ಸಾಕಿಸ್ತೀಯ ಬಜರಂಗಿ, ನನಗೆ ಗೊತ್ತು ನೀನೇ ಬೇಕು ಅಂತ ಮಾಡಿರೋದು ಅಂತ ಹೇಳ್ತಿದ್ದಾರೆ. ಏನು ನಮ್ಮನೆಗೆ ಬಂದು ನನ್ನನ್ನೇ ಈ ಚೀಲದ ಒಳಗಡೆ ಹಾಕೊಂಡು ಕರ್ಕೊಂಡು ಬರ್ತೀರಾ ಅಂತ ಹೇಳಿ ಸೈಲೆಂಟ್ ಬಾಡಿ ಗಾರ್ಡ್ಸ್ ಮೇಲೆ ರೇಗ್ತಿದ್ದಾರೆ. ಏನಾಯ್ತಣ್ಣ ನಿನ್ನ ಕೂದಲು ಅಂತ ದೃಷ್ಟಿ ಕೇಳಿದಕ್ಕೆ ಈ ಕಡೆ ದತ್ತಾಬಾಯಿ ಮತ್ತು ಇಂಪನ 5 ನಿಮಿಷ ಮಾತಾಡಿದ್ರೆ ನನ್ನ ಜುಟ್ಟನ್ನು ಕಟ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಕಟ್ ಮಾಡಿದೆ, ಏನೋ ಒಂಚೂರು ಕರೆಕ್ಟ್ ಮಾಡು ಅಂತ ಹೇಳಿದ್ರೆ ಕಣ್ಮುಚ್ಕೊಳ್ಳಿ ಅಣ್ಣ ನೋಡ್ತಾರೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು ಹಿಂಗೆ ಮಾಡಿಬಿಟ್ಟಿದ್ದಾನೆ ನನ್ನನ್ನು ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ಹೀಗೆ ಅವರ ಜೋಕ್ಗಳು ಕೂಡ ನಡೆಯುತ್ತೆ. ತದನಂತರ ಶರು ತನ್ನ ತಮ್ಮನ ಹತ್ರ ಹೋಗಿದ್ದೆ, ಏನು ದತ್ತು ಯಾಕೆ ಕರೆದದ್ದು ಅಂತ ಕೇಳ್ತಿದ್ರೆ, ಅದು ಅಕ್ಕ ನಾನು ಒಬ್ಬ ರೌಡಿ, ನನಗೆ ಯಾವಾಗ ಏನು ಬೇಕಿದ್ರು ಆಗ್ಬೋದು, ನನಗೇನಾದರೂ ಆದರೆ ನಮ್ಮ ಮನೇನ ಯಾರು ನೋಡ್ಕೊಳ್ಳೋದು, ಅದನ್ನೆಲ್ಲ ಯಾರು ತಗೊಳ್ಳೋದು ಅಂತ ಯೋಚನೆ ಮಾಡಿದಾಗ ನನಗೆ ಕಂಡಿದ್ದು ನೀನೆ.
ಇವಾಗಲೇ ಎಲ್ಲ ಮಾಡಿಬಿಡ್ಬೇಕು ಅಂತ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ದತ್ತು? ಇವತ್ತಿನ ಎಂಗೇಜ್ಮೆಂಟ್ ಅಂದಾಗ ಎಂಗೇಜ್ಮೆಂಟ್ ಪಾಡ್ಗೆ ಎಂಗೇಜ್ಮೆಂಟ್ ಆಗತ್ತಕ್ಕ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಅದರ ನಡುವೆ ಏನಾಗಬೇಕು ಹೇಳು, ಅದು ಆಗಲೇಬೇಕು. ಎಲ್ಲ ಕೂಡ ಜವಾಬ್ದಾರಿ ನೀನು ಕೇಳು ಕೇಳದೆ ಇರು, ಅದನ್ನು ನೀನು ವಹಿಸ್ಕೊಳ್ಳೇಬೇಕು. ಎಲ್ಲ ಆಸ್ತಿ ಕೂಡ ನಿನಗೆ ಟ್ರಾನ್ಸ್ಫರ್ ಆಗಲೇಬೇಕು ಅಂತ ಹೇಳ್ತಾರೆ. ಬರ್ತೀನಕ್ಕ, ಒಂದು ನಿಮಿಷ ಸ್ನಾನ ಮಾಡಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ ದತ್ತು. ನಂತರ ಈ ಕಡೆ ಅಪ್ಪ, ನಾನು ನಿನಗೆ ಪ್ರೊಮಿಸ್ ಮಾಡಿದ್ದೆ, ಪ್ರತಿ ಹಂತದಲ್ಲೂ ಕೂಡ ದತ್ತುಗೆ ನೋವು ಕೊಡ್ತೇನೆ, ನೋವು ಅನುಭವಿಸ್ತಾನೆ ಅಂತ. ಅದು ಹತ್ರ ಬರ್ತದೆ ಅಪ್ಪ, ಇಡೀ ಆಸ್ತಿ ನನ್ನ ಕೈವಶ ಆಗ್ತದಾಗೆ ನೋಡು ದತ್ತು, ಏನು ಮಾಡ್ತೀನಿ ಅಂತ ಹೇಳಿ ಖುಷಿಯಿಂದ ಬೀಗ್ತಾ ಅಲ್ಲಿಂದ ಹೋಗ್ತಾರೆ. ತದನಂತರ ದತ್ತು ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗ್ತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ದೃಷ್ಟಿ ಬರ್ತಾಳೆ. ಸಾವುಕಾರ ತಗೊಳ್ಳಿ ತಿಂಡಿ, ನಿಮಗೋಸ್ಕರ ತಂದಿದ್ದೀನಿ ಅಂದಾಗ, ಯಾಕೆ ತೊಗೊಂಡು ಬರೋಕ್ಕೆ ಹೋದೆ ದೃಷ್ಟಿ ಅಂದಾಗ, ನನಗೆ ಗೊತ್ತದೆ ನಿಮಗೆ ಇಲ್ಲಿ ಬೇರೆ ಬೇರೆಯವರು ಹೊರಗಡೆಯಿಂದ ಅಡುಗೆ ಮಾಡೋದಕ್ಕೆ ಬಂದಿದ್ದಾರೆ, ಅದು ಯಾವುದು ಕೂಡ ನಿಮಗೆ ಇಷ್ಟ ಆಗೋದಿಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ನಾನೇ ಹಾಟ್ ಬಾಕ್ಸಲ್ಲಿ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಎಷ್ಟು ಬೇಕೋ ಅಷ್ಟು ತಂದಿದ್ದೀನಿ. ನನಗೆ ಗೊತ್ತದೆ ಈಗ ನೀವು ತುಂಬ ತಿನ್ನಲ್ಲ ಅಂತ ಸ್ವಲ್ಪನೇ ತೊಗೊಂಡು ಬಂದಿದ್ದೀನಿ, ಸಾಹುಕಾರ ತಗೊಳ್ಳಿ ಅಂತ ಹೇಳ್ತಿದ್ದಾಳೆ. ಎಲ್ರಿಗೂ ಕೂಡ ಎಂಗೇಜ್ಮೆಂಟಲ್ಲಿ ನಾನು ಹೇಗೆ ರೆಡಿ ಆಗಲಿ ಏನು ಅನ್ನೋದರ ಬಗ್ಗೆ ಎಲ್ಲರೂ ಕೂಡ ಯೋಚನೆ ಮಾಡ್ತಿದ್ರೆ, ಜಸ್ಟ್ ನೀನು ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯ ಅಲ್ವಾ ಅಂತ ದತ್ತಾಬಾಯಿ ಕೇಳ್ತಿದ್ರೆ, ಇನ್ನೇನು ದತ್ತಾಬಾಯ್ ಸಾಹುಕಾರ, ನನ್ನ ಕೆಲಸನೇ ಅದಲ್ವಾ, ನಾನು ನನ್ನ ಕೆಲಸನ ತುಂಬ ಪ್ರೀತಿಯಿಂದ ಖುಷಿಯಿಂದನೇ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ತಗೋಬೇಕು, ಬಟ್ ಅಷ್ಟರಲ್ಲಿ ನೀರು ಚೆಲ್ಲಿರುತ್ತೆ, ನಾನು ನೀರನ್ನ ಒರೆಸ್ತೀನಿ ಅಂತ ಹೇಳಿ ದೃಷ್ಟಿ ಹೋಗ್ತದಾಗೆ ಅದೇ ನೀರಲ್ಲಿ ಜಾರಿ ಬಿದ್ದೋಗ್ತಿರ್ತಾಳೆ. ದತ್ತಬಾಯಿ ಅವರನ್ನ ಇಟ್ಕೋತಾರೆ, ಹುಷಾರು ದೃಷ್ಟಿ ಅಂತ. ದತ್ತಬಾಯಿಗೆ ದೃಷ್ಟಿಯ ಪ್ರತಿ ಹೆಜ್ಜೆ, ಪ್ರತಿ ಮನಸ್ಸು, ಪ್ರತಿ ಮಾತು ಕೂಡ ಇಷ್ಟ ಆಗತ್ತೆ. ಈ ಕಡೆ ದತ್ತಬಾಯಿ ಅಂದರೆ ಮೊದಲೇ ಗೌರವ, ಪ್ರೀತಿ ಎಲ್ಲವೂ ಕೂಡ ದೃಷ್ಟಿಗಿದೆ. ತದನಂತರ ತಿಂಡಿ ಕೊಟ್ಟು ಹೋಗ್ತಿದ್ದಾಗೆ ನಂತರ ಅಕ್ಕ ಬರ್ತಿದ್ದಾಗೆ ಅಕ್ಕಂಗೆ, ಅಕ್ಕ ನಿನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಇಡೀ ಜವಾಬ್ದಾರಿನ ನೀನು ಕೊಡ್ತಾ ಇದ್ದೀನಿ, ಇಡೀ ಮನೇನ ನೀನು ನಿಂದಾಗೆ ಕಾಪಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಂತಾರೆ. ತದನಂತರ ಹೊರಗಡೆ ಹೋಗ್ತಾರೆ. ಆ ಅಕ್ಕ ತಮ್ಮ ಇಬ್ಬರು ಕೂಡ ಅಮ್ಮನ ಅಪ್ಕೊಂಡು ಇಲ್ಲಿ ತುಂಬಾ ಖುಷಿಯಿಂದ ಅಬ್ಬಕ್ಕ ಕೂಡ ತನ್ನ ಮಕ್ಕಳನ್ನ ಅಪ್ಕೋತಾರೆ. ತಮ್ಮ ಕುಟುಂಬ, ತಮ್ಮ ಮನೆ ಒಂದಷ್ಟು ವಿಷಯಗಳನ್ನ ಕೂಡ ಮಾತಾಡ್ತಾರೆ. ಈ ಕಡೆ ಜೊತೆಲೇ ಇದ್ಕೊಂಡು ತಮ್ಮನಿಗೆ ಕೆಡ್ಡ ತೋಡ್ತಿರೋ ಶರು ಮುಖವಾಡನ ಈ ಕಡೆ ದತ್ತಾಬಾಯಿಗೆ ತೋರಿಸೋದಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಶರು ಮುಖವಾಡನ ಬಟ್ಟ ಬಯಲು ಮಾಡೋದಕ್ಕೆ ಎಂಟ್ರಿ ಕೊಡ್ತಿರೋರು ಬೇರೆ ಯಾರು ಅಲ್ಲ, ದೃಷ್ಟಿ ಅಂತಾನೆ ಹೇಳ್ಬೋದು. ದೃಷ್ಟಿ ಎಂಟ್ರಿ ಕೊಡೋದ್ರ ಮುಖಾಂತರ ತನ್ನ ಜೊತೆಲೇ ಇದ್ಕೊಂಡು ಯಾವ ರೀತಿ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ ದತ್ತಾಬಾಯಿಗೆ ಅನ್ನೋದನ್ನ ದೃಷ್ಟಿ ದತ್ತಾಬಾಯಿಗೆ ಅರ್ಥ ಮಾಡಿಸ್ತಾಳೆ. ಹೇಗೆ? ಹೌದು, ಎಂಗೇಜ್ಮೆಂಟ್ ನಡೀತಿದೆ. ಅತ್ತ ಕಡೆ ಇಂಪನ ಮೆಸೇಜ್ ಮಾಡಿದೆ ತನ್ನ ಲವ್ವರ್ಗೆ, ಎಂಗೇಜ್ಮೆಂಟ್ ಆಗ್ತಿದೆ ಇವತ್ತು, ನಾನು ಏನು ಮಾಡಲಿ, ನಿನ್ನನ್ನು ಮರೆಯೋಕೆ ಆಗ್ತಿಲ್ಲ ನನ್ನಿಂದ, ಇವತ್ತು ನಾನು ಎಂಗೇಜ್ಮೆಂಟ್ ಆಗಿಬಿಟ್ರೆ ನಾನು ಅವ್ರ ಸ್ವತ್ತ ಆಗ್ಬಿಡ್ತೀನಿ, ನೀನು ನಿನ್ನ ನೆನಪನ ಕಳ್ಕೊಂಬಿಡ್ತೀಯ ತಿಲಕ್ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ದಾಳೆ ಲವರ್ಗೆ. ಅಷ್ಟರಲ್ಲಿ ಅವ್ರ ತಂದೆ ಬರ್ತಾರೆ. ಮಾ, ಇಂಥ ಒಂದು ದಿನ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಸಾಯಿಬಾಬಾ ನನ್ನ ಕೋರಿಕೆನ ಈಡೇರಿಸ್ಬಿಟ್ಟ ಅಬ್ಬಕ್ಕನಂತ ಅತ್ತೆ ದತ್ತಬಾಯಿ ಅಂತ ಗಂಡ ನಿನಗೆ ನಿಜವಾಗ್ಲೂ ಪುಣ್ಯ ಮಾಡಿದ್ಯಮ್ಮ ಈ ಮನೆಗೆ ಸೇರ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾರೆ, ಅಪ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಇಂಪನ ದತ್ತಾಬಾಯಿ ಜೊತೆ ಎಂಗೇಜ್ಮೆಂಟ್ ಆಗೇ ಬಿಡ್ತಾಳ? ಖಂಡಿತವಾಗ್ಲೂ ಎಂಗೇಜ್ಮೆಂಟ್ ನಡಿಬಹುದು, ಬಟ್ ಮದುವೆ ಅಂತೂ ಖಂಡಿತ ನಡೆಯೋದಿಲ್ಲ. ಹಾಗಿದ್ರೆ ಏನು ಕತೆ, ಏನಾಗತ್ತೆ ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.